ಆಕಾಶವಾಣಿ. KARUNAALU BAA BELAKE ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಇದು ಒಂದು ಘಟನೆ ನನಗಾದದ್ದು. ಸುಮಾರು ನಲವತ್ತೇಳು ವರ್ಷಗಳ ಹಿಂದೆ ನಾನು ಬೆಂಗಳೂರಿಗೆ ಬಂದಾಗ ಒಂದು ಕೊಠಡಿ ಮಾಡಿಕೊಂಡಿದ್ದೆ. ತಿಂಡಿಗೆ ಊಟಕ್ಕೆಲ್ಲ ಹೋಟೆಲೇ ಗತಿ. ನನ್ನ ಕೊಠಡಿ ಹತ್ತಿರ ಒಂದು ಮಧ್ಯಮ ವರ್ಗದ ಹೋಟೆಲ್ ಇತ್ತು, ಕಾವೇರಿ ಹೋಟೆಲ್ ಅಂತ ನೆನಪಿದೆ ನನಗೆ. ಸಾಮಾನ್ಯವಾಗಿ ಬೆಳಗ್ಗೆ ತಿಂಡಿ ಅಲ್ಲೇ ತಗೊಳ್ಳೋದು ಅಭ್ಯಾಸ ಆಗಿತ್ತು. ದಿನನಿತ್ಯಂತೆ ಒಂದು ದಿವಸ ಹೋಗಿ ಅಲ್ಲಿ ಮೂಲೆಯಲ್ಲಿ ಒಂದು ಟೇಬಲ್, ದಿನ ಅಲ್ಲೇ ಕೊಡೋನು ನಾನು ಕೂತ್ಕೊಂಡೆ. ತಿಂಡಿಗೆ ಆರ್ಡರ್ ಮಾಡಿದೆ. ಆ ಬರೋ ತನಕ ಟೈಮ್ ಇದೆಯಲ್ಲ, ಆ ಕಡೆ ಈ ಕಡೆ ನೋಡ್ತಾ ಕೂತ್ಕೊಂಡಿದ್ದೆ. ಅಲ್ಲೇ ಹುಡುಗ ಇನ್ನೊಂದು ಮೂಲೆ ಮೇಜಿನ ಮೇಲೆ ಇಟ್ಟಿದ್ರ ಲೋಟ, ಲೋಟಗಳಲ್ಲಿ ನೀರು ಹಾಕ್ತಾ ಇದ್ದ. ಕೆಲಸ ಮಾಡೋ ಹುಡುಗ ಅವನು, ನೀರು ತುಂಬ್ತಾ ಇದ್ದ. ತುಂಬುತ್ತಿದ್ದ ಅಂತ ಹೇಳಿದ್ರೆ ತಪ್ಪಾಗ್ತದೆ, ರಭಸದಿಂದ ಸುರಿತಾ ಇದ್ದ. ಲೋಟ ತುಂಬಿ ಛಲ್ ಅಂತ ನೀರು ಹಾರಿ ಟೇಬಲ್ ಮೇಲೆ ಬಳ ಬಳ ಸುರಿದು ಹೋಯ್ತು. ನಂತರ ಹರಿದು ಕುರ್ಚಿ ಮೇಲೆ ಕೂತಿದ್ರಲ್ಲ ಜನ, ಅವ್ರ ಬಟ್ಟೆ ಮೇಲೆಲ್ಲ ಹರಿತು. ಪಾಪ ಅವ್ರ ಹಿರಿಯರು ತಮ್ಮ ವಸ್ತ್ರದಿಂದ ಬಟ್ಟೆ ಒರೆಸ್ಕೊಂಡು, ಮಗು ಸ್ವಲ್ಪ ನಿಧಾನಕ್ಕೆ ಹಾಕಪ್ಪ, ಯಾಕೆ ಇಷ್ಟು ಅವಸರ ಅಂದರು. ಆ ಹುಡುಗನ ಮುಖದಲ್ಲಿ ಸ್ವಲ್ಪ ಆದ್ರೂ ತಪ್ಪು ಮಾಡಿದ್ದೀನಿ ಅಂತ ಭಾವನೆ ಕಾಣಿಸ್ಲೇ ಇಲ್ಲ. ಬದಲಾಗಿ ಅವನೇ ಒರಟಾಗಿ, ನೀರು ಬೀಳೋದು ನೋಡ್ಕೊಂಡು ಸುಮ್ಮನೆ ಕೂತಿದ್ದೀರಲ್ರೇ, ಸರಿ ಬರ್ದಾ ಅಂದ. ಹಿರಿಯರ ಮುಖನೇ ಪೆಚ್ಚಾಯ್ತು. ಆ ಹುಡುಗ ಜೋರಾಗಿ ಕಿರಿಸಿದ, ಏ ರಂಗ್ಯ ಬಾರೋ ಇಲ್ಲಿ, ಟೇಬಲ್ ಒರೆಸೋ ಅಂತ ಕೂತ್ಕೊಂಡ. ಅವನ ಮುಖದಲ್ಲಿ ಸಿಟ್ಟು ಕೋಪ ಎದ್ದು ಕಾಣಿಸ್ತಿತ್ತು, ಅಸಹನೆ ತಾಂಡವ ಆಡ್ತಿತ್ತು. ಮುಂದಿನ ಮೇಜಲ್ಲೂ ಹಾಗೆ ಆಯ್ತು. ಚಟ್ನಿ ಹಾಕೋಕ್ ಹೋದ ಇಡ್ಲಿಗೆ, ಟರ್ರ್ ಅಂತ ಹಾಕಿದ. ಅಲ್ಲಿ ಇಲ್ಲಿ ಚೆಲ್ಲಿದ, ತೆಲುಗು ಚೆಲ್ತು. ಅಲ್ಲಿ ಕೂತದ ಮನುಷ್ಯ ಮೆದು ಮನುಷ್ಯನವನಲ್ಲ, ಗಡಸು. ಏಯ್ ಕಣ್ ಕಾಣಲ್ವೇನಯ್ಯ, ಸರಿಯಾಗಿ ನೋಡ್ಕೊಂಡು ಹಾಕೋ ಅಂದ್ ಗುಡುಗಿದ. ಆ ಹುಡುಗ ಮಾತಾಡದೆ ಆ ಚಟ್ನಿ ತಟ್ಟೆ ಹಿಡ್ಕೊಂಡು ಬೇರೆ ಕಡೆ ಹೋದ, ಮುಖ ಸೆಂಡ್ರಸ್ಕೊಂಡು ಹೋದ. ನಾನು ಹುಡುಗನ ನನ್ನ ಕಡೆ ಕರೆದೆ, ಏನು ಬೇಕೋ ಅಂತ ಹೊರಟಾಗೆ ಕೇಳಿದ. ನನಗೇನು ಬೇಡಪ್ಪ, ನಿನಗೆ ಕೆಲಸ ಇಷ್ಟ ಇಲ್ವಾ ಅಂತ ಕೇಳಿದೆ. ಇಲ್ಲ, ಒಂಚೂರು ಇಷ್ಟ ಇಲ್ಲ ನನಗೆ, ನಮ್ಮಪ್ಪ ಕಳಿಸಿದ್ದಾನಲ್ಲ ಅದಕ್ಕೆ ಬಂದೆ ಅಂದ. ನೀನು ಬೇರೆ ಕೆಲಸ ಸಿಕ್ಕಿದ್ಯೇನೋ ಅಂತ ಕೇಳಿದೆ. ಇಲ್ಲ, ನನಗೆ ಯಾವ ಕೆಲಸನೂ ಗೊತ್ತಿಲ್ಲ ಅಂದ. ಆಗ ನಾ ಹೇಳಿದೆ, ಚಿಂತೆ ಮಾಡಬೇಡ, ಈ ಕೆಲಸದಲ್ಲಿ ಹೇಗೂ ನೀವು ಭಾಳ ದಿವಸ ಇರೋಲ್ಲ, ಈಗಲೇ ಬೇರೆ ಕೆಲಸ ನೋಡಿ ಕಲ್ಕೋ ಅಂದೆ. ಯಾಕೆ ಯಾಕೆ ಇರೋಲ್ಲ ಇಲ್ಲಿ ಅಂತ ಕೇಳಿದ. ನೀ ಮಾಡೋ ರೀತಿ ನೋಡಿದರೆ, ಮುಖ ಗಂಟು ಹಾಕ್ಕೊಂಡದ್ದು ನೋಡಿದರೆ, ಯಾವ ಮಾಲೀಕರು ನೀನು ಎರಡು ದಿವಸ ಮೇಲೆ ಇಟ್ಕೊಳ್ಳಲ್ಲ, ಹೊರಗೆ ಹಾಕ್ಬಿಡ್ತಾನೆ. ನೀನೇ ಅವನಿಗೆ ದುಡ್ಡು ಕೊಟ್ಟರು ಎತ್ತು ಹೊರಗೆ ಹಾಕ್ತಾನೆ ನಿನ್ನ. ಹೌದಾ ಸಾರ್ ಅಂದ. ಹೌದು, ನೀ ಮಾಡೋದು ನೋಡಿದರೆ ಎರಡು ದಿವಸ ಇಟ್ಕೊಳ್ಳಲ್ಲ, ಹೊರಗೆ ಹಾಕ್ಬಿಡ್ತಾನೆ ನಿನ್ನ, ಅವ್ನ ಗಿರಾಕಿ ಕಳ್ಕೊತಾನಯ್ಯ ಅಂತಂದೆ. ಆ ಹುಡುಗನ ಗಾಬರಿ ಆದಂಗಾಯ್ತು. ಮುಂದಿನ ಮೇಜಲ್ಲಿ ಲೋಟದಲ್ಲಿ ನೀರು ಹಾಕುವಾಗ ಹೊರಗೆ ಚೆಲ್ಲಿಲ್ಲ, ಮುಖದ ಗಂಟು ಸ್ವಲ್ಪ ಸಡ್ಲಾದಂಗೆ ಕಾಣಿಸ್ತು. ಅದಾಗಿ ಒಂದು ಮೂವತ್ತು ವರ್ಷ ಆಗಿರ್ಬೇಕಪ್ಪ. ನನ್ನ ಆಫೀಸಿಗೆ ಒಬ್ಬ ಮನುಷ್ಯ ಬಂದ, ತುಂಬ ಲಕ್ಷಣವಾದ ಶ್ರೀಮಂತಿಕೆ ಕಾಣುವಂಥ ವ್ಯಕ್ತಿ, ಗರಿಗರಿಯಾದಂಥ ಒಂದು ಪಂಚೆ ಉಟ್ಕೊಂಡಿದ್ದಾನೆ, ಬಿಳಿ ಶರ್ಟು, ಹೆಗಲ ಮೇಲೆ ಟಾವೆಲು, ಕನ್ನಡಕ್ಕೆ ಬಂಗಾರದ ಕನ್ನಡಕ. ಬಂದು ನಮಸ್ಕಾರ ಮಾಡಿದರು. ತಾವು ಯಾರು ಅಂತ ಕೇಳಿದೆ. ಗುರುತು ಸಿಗ್ಲಿಲ್ವಾ ಸರ್? ಟೇಬಲ್ ಮೇಲೆ ನೀರು ಚಟ್ನಿ ಚೆಲ್ಲಿ ಸಿಡಕ್ ಮೋರೆ ಹಾಕ್ಕೊಂಡು ಕೆಲಸ ಮಾಡ್ತಿದ್ನಲ್ಲ ಹುಡುಗ, ಅವನೇ ನಾನು ಸರ್ ಅಂದ. ಹೌದಾ, ಏನು ಮಾಡ್ತೀಯೋ ಈಗ ಅಂತ ಕೇಳಿದೆ. ಅದಕ್ಕೆ ಬಂದೆ ಸರ್, ನಂದೇ ಹೋಟೆಲ್ ಉದ್ಘಾಟನೆ ಆಗ್ತಿದೆ, ಅದಕ್ಕೆ ತಾವೇ ಬರ್ಬೇಕು ಸರ್ ಅಂತ ಒಪ್ಪಿಸಿ ನಡೆದ.
ಅವನ ಸಾಧನೆ ಆಶ್ಚರ್ಯ ಅನಿಸ್ತು ನನಗೆ, ತುಂಬ ಸಂತೋಷ ಅನ್ನತ್ತಂತು. ದಯವಿಟ್ಟು ಗಮನಿಸಿ ಸ್ನೇಹಿತರೆ, ಪ್ರತಿಯೊಂದು ಕೆಲಸಕ್ಕೂ ಜ್ಞಾನ ಕೌಶಲ್ಯ ಬೇಕು, ಎರಡೂ ಬೇಕು. ಬರೀ ಜ್ಞಾನ ಇದ್ರೆ ನಡೆಯಲ್ಲ, ಕೌಶಲ್ಯ ಬೇಕು. ಬರೀ ಕೌಶಲ್ಯ ಇದ್ರೆ ಸಾಲದು, ಜ್ಞಾನ ಇರಬೇಕು. ಆದರೆ ಜ್ಞಾನ ಕೌಶಲ್ಯ ಇವೆರಡಕ್ಕಿಂತ ಹೆಚ್ಚಾಗಿ ನಿಮ್ಮ ಮನೋಧರ್ಮ ಇದೆಯಲ್ಲ, ಆಟಿಟ್ಯೂಡ್ ಅಂತೀವಲ್ಲ, ಅದು ಗಟ್ಟಿಯಾಗಿರಬೇಕು. ನಾವು ಏನು ಕೆಲಸ ಮಾಡ್ತೇವೆ ಅನ್ನೋದಕ್ಕಿಂತ ಹೇಗೆ ಮಾಡ್ತೇವೆ ಅನ್ನೋದು ಮುಖ್ಯ. ನಾವು ಜೀವನದಲ್ಲಿ ಯಶಸ್ಸಾಗೋದು ನಾವು ಹೇಗೆ ಮಾಡ್ತೀವಿ ಅನ್ನೋದ್ರ ಮೇಲೇ. ನಾನೊಂದ್ಸಲ ಡಾಕ್ಟರ್ you are Rao ಅವ್ರಿಗೆ ಕೇಳಿದ್ದೆ, ನೀವು ಚೇರ್ಮನ್ ಆಗಿದ್ದಾಗ I S R ಒದಲ್ಲಿ ಕಲಾಂ ಅವರು ಕೆಳಗಡೆ ಡೆಪ್ಯೂಟಿ ಡೈರೆಕ್ಟರ್ ಆಗಿದ್ದರು, ಅವ್ರ ಪರಿಚಯ ಇತ್ತಾ ನಿಮಗೆ ಅಂತ. ಓ, ಪರಿಚಯ ಇತ್ತು, ಪರಿಚಯ ಇತ್ತು. ನಾನು ಕೇಳಿದೆ, ಅವ್ರ ತಂತ್ರಜ್ಞರು ಅವರೇ ದೊಡ್ಡವರ ನಿಮ್ಮ ಇಡೀ ಸಂಸ್ಥೆಯಲ್ಲಿ ಅಂತ ಕೇಳಿದೆ. ಅವ್ರದನ್ನು ಹಾಗೇನಿಲ್ಲ ಹಾಗೇನಿಲ್ಲ, ಅವ್ರಕ್ಕಿಂತ ಬೇರೆದವ್ರು ಚೆನ್ನಾಗಿರೋರು ಇದ್ದರು. ಅವ್ರು ಹೇಳಿದ ಮಾತು ಎಷ್ಟು ಚೆನ್ನಾಗಿತ್ತು. He may not be the best technologist that we had, but he was the greatest human being that we had. ಅವರು ಬಹುದೊಡ್ಡ ತಂತ್ರಜ್ಞಾನಿ ಆಗಿರಲಿಕ್ಕಿಲ್ಲ, ಆದರೆ ಅತ್ಯಂತ ಶ್ರೇಷ್ಠ ಮನುಷ್ಯರಾಗಿದ್ದರು ಅಂತ. ಇವತ್ತು ಕಲಾಮರು ನಮಗೆ ಆದರ್ಶ ಆಗಿ ನಿಂತದ್ದು ಅವರ ತಂತ್ರಜ್ಞಾನದಿಂದ ಅಲ್ಲ, ಅವರ ಮನುಷ್ಯತ್ವದಿಂದ, ಅವರ ಮನೋಧರ್ಮದಿಂದ. ಎಲ್ಲಿವರೆಗೂ ನಮ್ಮ ಮನೋಭಾವ ಗಟ್ಟಿಯಾಗಿದೆಯೋ ನಮ್ಮ ಸಾಧನೆಯ ಭದ್ರ ಬುನಾದಿ ಆಗ್ತದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ P E S Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
KARUNAALU BAA BELAKE ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
KARUNAALU BAA BELAKE ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.